ಅಮೋಘ್ ಬೇರ್ಗಳನ್ನ ಸುಡ್ತಾ ಆಲ್ರೆಡಿ ಹತ್ತು ನಿಮಿಷ ಆಗ್ಬಿಟ್ಟಿತ್ತು. ಸುತ್ತಲೂ ಅದನ್ನ ನೋಡೋದಕ್ಕೆ ನಿಂತವರು ಅವನ್ ಫೇಲ್ ಆಗೋದನ್ನೇ ಕಾಯ್ತಾ ಇದ್ರು. ಆದ್ರೆ ಶ್ರೀಲೀಲಾ, ಮೇಘ ಮತ್ತೆ ಹಸೀನಾ ಮಾತ್ರ ಏನಾಗುತ್ತೋ ಅಂತ ಟೆನ್ಷನ್ ಮಾಡ್ಕೊಂಡಿದ್ರು. ಕೆಲವು ಕ್ಷಣಗಳ ನಂತರ ಅಮೋಘ್ ಸುಡ್ತಾ ಇದ್ದಿದ್ದ ಬೇರು ನಿಧಾನವಾಗಿ ಒಡೆಯೋದಕ್ಕೆ ಶುರುವಾಯ್ತು. ಹಾಗಾಗಿ ಅಮೋಘ್ ಅದನ್ನ ಬೆಂಕಿಯಿಂದ ಹೊರಗೆ ತೆಗೆದು ಒಂದು ಬೌಲ್ ಒಳಗೆ ಹಾಕಿ ಅದಕ್ಕೆ ನೀರ್ ಸುರಿದ. ಬೇರ್ಗೆ ನೀರ್ ಬಿದ್ದ ತಕ್ಷಣ ಅಲ್ಲಿನ ವಾತಾವರಣದಲ್ಲಿ ಒಂದು ಸ್ಟ್ರೇಂಜ್ ಫ್ರೇಗ್ರೆನ್ಸ್ ಹರಡ್ತು. ಅಮೋಘ ನೀರನ್ನ ಮಾತ್ರ ಒಂದು ಲೋಟಕ್ಕೆ ಹಾಕಿ ಅದಕ್ಕೆ ಇನ್ನೊಂದಷ್ಟು ಪೌಡರ್ನ ಸೇರಿಸಿ ಜಗನ್ ಹತ್ರ ತಗೊಂಬಂದ. ಜಗನ್ ಕೈಗೆ ಆ ಲೋಟ ಕೊಟ್ಟು, ಈ ನೀರ್ನ ನಿಧಾನಕ್ಕೆ ನಿನ್ ಹೆಂಡತಿ ಕುಡ್ಸು, ಆಮೇಲೆ ನೋಡು ಎಷ್ಟು ಬೇಗ ಹುಷಾರಾಗ್ತಾಳೆ ಅಂದ. ಜಗನ್ ಎಕ್ಸೈಟ್ ಆಗಿ, ಹುಷಾರಾಗ್ತಾಳ, ಹೋ thanks Amogh ಅಂತ ಹೇಳ್ತಾ ಅದನ್ನ ಜ್ಯೋತಿ ಕುಡ್ಸೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಲ್ಲಿರೋರ್ ಯಾರಿಗೂ ಈ ಅಮೋಘ್ ಜಸ್ಟ್ ಕ್ಯಾಂಪಲ್ ಸಿಕ್ಕಿದ್ ಬೇರ್ ತಗೊಂಡು ಒಂದು ಔಷಧಿ ಪ್ರಿಪೇರ್ ಮಾಡ್ದ ಅಂತ ನಂಬೋದಕ್ಕಾಗ್ತಿರ್ಲಿಲ್ಲ. ಶ್ರೀಲೀಲಾ ಕೂಡ ಏನೂ ಮಾತಾಡದೆ ಸುಮ್ನೆ ಅಮೋಘನ್ ನೋಡ್ತಾ ನಿಂತಿದ್ಲು. ಅವಳಿಗೆ ತಾನು ಅಮೋಘನ್ ಬಗ್ಗೆ ಏನೂ ತಿಳ್ಕೊಂಡಿಲ್ಲ, ಅವನನ್ನ ನಂಬ್ಲಿಲ್ಲ ಅಂತ ಸಿಕ್ಕಾಪಟ್ಟೆ ಗಿಲ್ಟ್ ಆಗ್ತಿತ್ತು. ಹಸೀನಾಗೂ ಇದೆಲ್ಲ ನಂಬೋದಕ್ಕೆ ಕಷ್ಟ ಇತ್ತು. ಅಮೋಘ್ ಲಾಸ್ಟ್ ಟೈಮ್ ಅವಳಿಗೆ ಎನರ್ಜಿ ಟ್ಯಾಬ್ಲೆಟ್ ಕೊಟ್ಟಾಗ ಅವಳು ತಗೊಂಡಿದ್ರು ಕೂಡ ಅದನ್ನ ಅಮೋಘ ಪ್ರಿಪೇರ್ ಮಾಡಿದ್ದು ಅಂತ ಅವಳು ಪೂರ್ತಿಯಾಗಿ ನಂಬಿರ್ಲಿಲ್ಲ. ಬಟ್ ಈಗ ಕಣ್ಣಾರೆ ಅವನು ಆಂಟಿಡೋಟ್ ಪ್ರಿಪೇರ್ ಮಾಡಿದ್ನ ನೋಡಿ ಹಸೀರಾ ಸ್ಟನ್ ಆಗಿದ್ಲು. ಅವಳು ಅಮೋಘ ಹತ್ರ ಹೋಗಿ, ಅಂದ್ರೆ ಅವತ್ತು ನೀನ್ ನನಗೊಂದು ಎನರ್ಜಿ ಟ್ಯಾಬ್ಲೆಟ್ ಕೊಟ್ಟಿದ್ಯಲ್ಲ, ಅದನ್ನ ನಿಜವಾಗ್ಲೂ ನೀನೇ ಪ್ರಿಪೇರ್ ಮಾಡಿದ್ಯಾ ಅಂತ ಕೇಳಿದ್ಲು. ಅಮೋಘ್ ಸ್ಮೈಲ್ ಮಾಡ್ತಾ, ಹೌದು ಮತ್ತೆ, ಇದನ್ನ ನಾನ್ ನಿಮ್ಗೆ ಅವತ್ತೇ ಹೇಳಿದ್ನಲ್ಲ, ಆದ್ರೆ ನೀವು ನನ್ನ ಮಾತನ್ನ ನಂಬಲೇ ಇಲ್ಲ ಅಂದ. ಹಸೀನಾಗ್ ಈಗ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಟೈಮ್ ಓಡ್ತಿತ್ತು. ಎಲ್ರೂ ಜ್ಯೋತಿ ಅಮೋಘ್ ಕೊಟ್ಟ ಔಷಧಿಗೆ ಏನಾದ್ರೂ ರೆಸ್ಪಾಂಡ್ ಮಾಡ್ತಾಳ ಅಂತ ವೇಟ್ ಮಾಡ್ತಿದ್ರು. ಆದ್ರೆ ಜ್ಯೋತಿ ಕಂಡೀಷನ್ ಸುಧಾರಿಸ್ಲಿಲ್ಲ. ಜಗನ್ ರೆಸ್ಟ್ಲೆಸ್ ಆಗಿ, ಅಮೋಘ್ ಔಷಧಿ ಕುಡ್ಸಿದ ಮೇಲೂ ನನ್ನ ಹೆಂಡತಿಗೆ ಯಾಕೆ ಎಚ್ಚರ ಆಗಿಲ್ಲ ಅಂತ ಕೇಳ್ದ. ಅಮೋಘ್, ಸ್ವಲ್ಪ ಹೊತ್ತು ವೇಟ್ ಮಾಡು ಜಗನ್, ನಿನ್ ಹೆಂಡತಿಗೆ ಏನೂ ಆಗಲ್ಲ, ನನ್ನ ನಂಬು ಅಂತ ಅವನಿಗೆ ಧೈರ್ಯ ಹೇಳ್ದ. ಫೈನಲಿ ಸುಮಾರು ಅರ್ಧ ಗಂಟೆ ಕಳೆದ ನಂತರ ಜ್ಯೋತಿ ಮುಖ ನಾರ್ಮಲ್ ಆಗ್ತಾ ಬಂತು. ಅವಳಿವಾಗ ಮೊದ್ಲಿನ ಹಾಗೆ ಉಸಿರಾಡೋದಕ್ಕೆ ಕಷ್ಟಪಡ್ತಿರ್ಲಿಲ್ಲ. ಆದ್ರೂ ಅವಳಿಗಿನ್ನೂ ಪ್ರಜ್ಞೆ ಬಂದಿರ್ಲಿಲ್ಲ. ಇದನ್ನ ನೋಡಿದ ಜಗನ್ ಟೆನ್ಷನ್ ಅಲ್ಲಿ, ಅಮೋಘ್ ಜೋಗ್ ಏನಾಗ್ತಿದೆ ಅಂತ ಕೇಳ್ದ. ಅಮೋಘ್ ರಿಲ್ಯಾಕ್ಸ್ ಆಗಿ, don't worry Jagan, ನಿನ್ ವೈಫ್ ಪ್ರಾಣಕ್ಕೆ ಇನ್ನೇನೂ ಅಪಾಯ ಇಲ್ಲ, I think next ಹತ್ತು ನಿಮಿಷದಲ್ಲಿ ಅವಳಿಗೆ ಪ್ರಜ್ಞೆ ಬರುತ್ತೆ ಅಂದ. ಅದನ್ ಕೇಳಿದ್ದೆ ಜಗನ್ ಸಮಾಧಾನದಿಂದ, ಓಕೆ I trust you, ಹಾಗಿದ್ರೆ ಅಲ್ಲಿ ತನಕ ವೇಟ್ ಮಾಡೋಣ ಅಂದ. ಅಷ್ಟರಲ್ಲಿ ಅನ್ವರ್ ಮಧ್ಯ ಬಾಯಿ ಹಾಕ್ತಾ, ಲಿಸನ್ ಜಗನ್, ನೀನ್ ಈ ಅಮೋಘ್ ಮಾತನ್ ಕೇಳ್ಬೇಡ, ಇವನ್ಗೆ ಹರ್ಬಲ್ ಮೆಡಿಸಿನ್ಸ್ ಬಗ್ಗೆ ಏನೇನೂ ನಾಲೆಜ್ ಇಲ್ಲ, ಈಗ ಈ ಮೆಡಿಸಿನ್ ಇಂದ ನಿನ್ ವೈಫಿಗೆ ಏನೂ ಉಪಯೋಗ ಆಗ್ತಾ ಇಲ್ಲ ಅಂದ. ಜಗನ್ ಸಿಟ್ಟಲ್ಲಿ, ಓ is it, ಮತ್ತೆ ನೀನ್ ಇದನ್ನ ಯಾವ ಬೇಸ್ ಮೇಲೆ ಹೇಳ್ತಿದ್ಯಾ, ನಿನಗೆ ಹರ್ಬಲ್ ಮೆಡಿಸಿನ್ಸ್ ಬಗ್ಗೆ ಎಲ್ಲ ಗೊತ್ತಾ ಅಂತ ಕೇಳ್ದ. ಅನ್ವರ್ಗೆ ಏನ್ ರಿಯಾಕ್ಟ್ ಮಾಡ್ಬೇಕು ಅಂತ ಅರ್ಥ ಆಗ್ಲಿಲ್ಲ. ಅದಕ್ಕೆ ಅವ್ನು ಸೈಲೆಂಟಾಗಿ ನಿಂತ್ಕೊಂಡ. ಅದೇ ಟೈಮ್ ಸಡನ್ ಆಗಿ ಅಲ್ಲಿಯ ವೆದರ್ ಚೇಂಜ್ ಆಗ್ತಾ ಹೋಯ್ತು. ಆಕಾಶದಲ್ಲಿ ದಟ್ಟ ಮೋಡಗಳು ತುಂಬಿಕೊಂಡು ಅಲ್ಲಿ ಕತ್ಲಾವರಿಸ್ತು. ಮೋಡಗಳೆಲ್ಲ ಫಾಸ್ಟ್ ಆಗಿ ಕ್ಯಾಂಪ್ ಸೈಟ್ ಕಡೆನೆ ಬರ್ತಿರೋದನ್ನ ನೋಡಿ ಹಸೀನಾ, ಮೋಸ್ಟ್ಲಿ ಈಗ ಮಳೆ ಆಗತ್ತೆ ಅನ್ಸುತ್ತೆ ಅಂದ್ಲು. Teja, no way, weather forecast ಪ್ರಕಾರ ಅಂತೂ ಈ ರೀತಿ ಏನೂ ತೋರಿಸ್ಲಿಲ್ಲ ಅಂದ್ಲು. ಆಗ ಶ್ರೀಲೀಲಾ, ಪ್ರತಿ ಸಲನೂ ವೆದರ್ ಫೋರ್ಕಾಸ್ಟ್ ಆಕ್ಯುರೇಟ್ ಇರುತ್ತೆ ಅಂತ ಹೇಳಕ್ಕಾಗಲ್ಲ ತೇಜ, ನನ್ಗೂ ಈಗ ಮಳೆ ಬರುತ್ತೆ ಅಂತ ಅನಿಸ್ತಿದೆ, ಆದ್ರೆ ಇದು ಚಳಿಗಾಲ ಆಗಿರೋದ್ರಿಂದ ಗುಡುಗು ಸಿಡ್ಲು ಬರೋದು ಡೌಟು ಅಂದ್ಲು. ಅಮೋಘಂಗೆ ಇದೆಲ್ಲ ಯಾಕೋ ಒಳ್ಳೆ ಲಕ್ಷಣದ ತರ ಕಾಣಿಸ್ತಿರ್ಲಿಲ್ಲ. ಸೊ ಅವ್ನು ಸೀರಿಯಸ್ ಆಗಿ, ನಾವೇನನ್ನು ಶೋರಾಗಿ ಹೇಳಕ್ಕಾಗಲ್ಲ. ಆಮೇಲೆ ರಿಗ್ರೆಟ್ ಮಾಡ್ಕೊಳ್ಳೋದಕ್ಕಿಂತ ಈಗಲೇ ಎತ್ತರದ ಜಾಗಕ್ಕೆ ಹೋಗೋದು ಬೆಟರ್. ಫ್ಲಡ್ ಏನಾದರೂ ಬಂದ್ರೆ ಸೇಫ್ ಆಗಿರ್ಬೋದು ಅಂದ. ಅಮೋಘನ್ ಮಾತು ಕೇಳಿ ಅಲರ್ಟ್ ಆದ ಜಗನ್, ಮಿಸ್ಟರ್ ಸೈಯದ್, ಈ ಕ್ಯಾಂಪ್ ಸೈಟ್ನೆಲ್ಲ ಮೂವ್ ಮಾಡೋದಕ್ಕೆ ನಿಮ್ಮ ಹತ್ರ ಜನ ಇದಾರೆ ತಾನೆ ಅಂತ ಸೀರಿಯಸ್ ಆಗಿ ಕೇಳ್ದ. ಸೈಯದ್, don't worry Jagan, ನಾವೆಲ್ಲ ರೀತಿ ಚೆಕ್ ಮಾಡಿನೇ ಇಲ್ಲಿ ಕ್ಯಾಂಪ್ ಹಾಕ್ಸಿದೀವಿ. ಇಲ್ಲಿ ನಿಮಗೇನೂ ಪ್ರಾಬ್ಲಮ್ ಆಗಲ್ಲ. ನೀವು ಪ್ಲೀಸ್ ಯಾರ್ಯಾರ್ದೋ ಮಾತು ಕೇಳಿ ಟೆನ್ಷನ್ ತಗೋಬೇಡಿ ಅಂತ ಅಮೋಘನ್ ನೋಡಿ ಟಾಂಟ್ ಕೊಟ್ರು. ಅಮೋಘ್ಗೆ ಯಾವ್ದ್ರ ಕಡೆಗೂ ಲಕ್ಷ್ಯನೇ ಇರಲಿಲ್ಲ. ಅವನು ಆಕಾಶನೇ ನೋಡ್ತಾ ಏನೋ ಡೀಪಾಗಿ ಥಿಂಕ್ ಮಾಡ್ತಿದ್ದ. ಅದನ್ನ ಅಬ್ಸರ್ವ್ ಮಾಡಿದ ಮೇಘ, ವಾಟ್ಸ್ ರಾಂಗ್ ಅಮೋಘ್, ಅಷ್ಟು ಸೀರಿಯಸ್ ಆಗಿ ಏನ್ ಥಿಂಕ್ ಮಾಡ್ತಿದ್ಯಾ ಅಂತ ಕೇಳಿದ್ಲು. ಅಮೋಘ್ ಸಿಟ್ಟಿಂದ ಜೋರಾಗಿ, ನೀವು ನದಿಗೆ ಇಷ್ಟೊಂದು ಹತ್ರದಲ್ಲಿ ಕ್ಯಾಂಪ್ ಸೈಟ್ ಹಾಕ್ಸಿದಿರಿ ಅಂತ ನನಗೆ ಈಗಲೂ ನಂಬೋದಕ್ಕಾಗ್ತಿಲ್ಲ ಮಿಸ್ಟರ್ ಸೈಯದ್. ಏನ್ ಯೋಚನೆ ಮಾಡಿ ಈ ಜಾಗ ಫಿಕ್ಸ್ ಮಾಡಿದ್ರಿ ನೀವು? ಜೋರಾಗಿ ಮಳೆ ಬಂದ್ರೆ ಪಕ್ಕದಲ್ಲೇ ಇರೋ ನದಿ ಓವರ್ಫ್ಲೋ ಆಗೋದಕ್ಕೆ ಶುರು ಆಗುತ್ತೆ. ಆಮೇಲೆ ಈ ಜಾಗ ಮೊದ್ಲಿನ ಹಾಗಿರಲ್ಲ, ಪ್ರವಾಹ ನಮ್ಮನ್ನು ಸೇರಿಸಿ ಕೊಚ್ಕೊಂಡು ಹೋಗುತ್ತೆ. ಆದಷ್ಟು ಬೇಗ ನಾವಿಲ್ಲಿಂದ ಎಸ್ಕೇಪ್ ಆಗ್ಬೇಕು, ನಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂದ. ಅನ್ವರ್ ಸಿಟ್ಟಾಗ್ತಾ, ನೀನೇನ್ ಮಾತಾಡ್ತಿದ್ಯಾ ಅಂತ ಗೊತ್ತಿದೆ ನಿನಗೆ? ಇಷ್ಟೊಂದು ಮಳೆ ಬರುವಂತ ಸೀಸನ್ ಅಲ್ಲ ಇದು ಅಂತ ಹೇಳ್ದ. ಜಗನ್ ಅವನ್ ಮಾತನ್ನ ಇಗ್ನೋರ್ ಮಾಡ್ತಾ, ಅಮೋಘ್, are you sure ನಿನಗೆ ಈ ವೆದರ್ ಫೋರ್ಕಾಸ್ಟ್ ಬಗ್ಗೆನೂ ನಾಲೆಜ್ ಇದೆಯಾ ಅಂತ ಕೇಳ್ದ. ಅಮೋಘ್, ಸ್ವಲ್ಪ ಓದಿದೀನಿ ಅಷ್ಟೇ, ಬಟ್ ನೀನೀಗ ಮೊದಲು ಇಲ್ಲಿಂದ ಎತ್ತರದ ಜಾಗಕ್ಕೆ ಹೋಗ್ಬೇಕು ಜಗನ್. ಜ್ಯೋತಿ ಹೆಲ್ತ್ ಬೇರೆ ಸರಿ ಇಲ್ಲ, ಸೊ ಆದಷ್ಟು ಬೇಗ ಹೊರಡು, ನಾನು ನನ್ನ ಹೆಂಡ್ತಿನ ಕರ್ಕೊಂಬರ್ತೀನಿ ಅಂದ. ನಂತರ ಅವನು ಸೈಯದ್ ಕಡೆ ತಿರುಗಿ, ಮಿಸ್ಟರ್ ಸೈಯದ್, ನಿಮ್ಮ ಹತ್ರ ಎಕ್ಸ್ಟ್ರಾ ಟೆಂಟ್ಸ್ ಇದೆಯಾ, ನನಗೆ ಬೇಕಿತ್ತು ಅಂತ ರಿಕ್ವೆಸ್ಟ್ ಮಾಡ್ದ. ಈಗ ಸುತ್ತಲೂ ಸೇರಿರೋರೆಲ್ಲ ಅಮೋಘನ್ ಬಗ್ಗೆ ಮತ್ತೆ ಡೌಟ್ ಪಡೋದಕ್ಕೆ ಶುರು ಮಾಡಿದ್ರು. ಅವ್ರಿಗೆ ಇಷ್ಟೆಲ್ಲ ಆದ್ರೂ ಇನ್ನೂ ಅಮೋಘ್ ಬಿಲ್ಡಪ್ ತಗೋತಿದ್ದಾನೆ ಅಂತಾನೆ ಅನಿಸ್ತಿತ್ತು. ಅವರೆಲ್ಲ ಅಮೋಘ್ನ ಕೇವಲವಾಗಿ ನೋಡ್ತಾ ಅವನ ಮೇಲೆ ಅನುಮಾನ ಪಡ್ತಿರೋದ್ ನೋಡಿ ಶ್ರೀಲೀಲಾಗ್ ಎಂಬ್ಯಾರಸ್ ಫೀಲ್ ಆಯ್ತು. ಆದ್ರೆ ಅವಳು ಅಮೋಘನ್ ನಂಬಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ಲು. ಜಗನ್ ಕೂಡ ಯಾರ ಮಾತನ್ನು ತಲೆಗೆ ಹಾಕೊಳ್ದೆ ಸೈಯದ್ ಕಡೆ ತಿರುಗಿ ಕೋಲ್ಡ್ ಆಗಿ, ಅಮೋಘಂಗೆ ಬೇಕಾಗಿದ್ನ ಕೊಡಿ ಅಂತ ಆರ್ಡರ್ ಮಾಡ್ದ. ಅಷ್ಟರಲ್ಲಿ ಅಮೋಘ್ ಮತ್ತೆ ಆಕಾಶದ ಕಡೆ ನೋಡ್ತಾ, ಮೋಡಗಳು ಇಲ್ಲಿಗೆ ಬರ್ತಿರೋ ಸ್ಪೀಡ್ ನೋಡಿದ್ರೆ ಮಳೆ ಸ್ಟಾರ್ಟ್ ಆಗೋದಕ್ಕಿನ್ನೂ ಇಪ್ಪತ್ತು ನಿಮಿಷ ಇದೆ. ಅಷ್ಟ್ರಲ್ಲಿ ನಾವು ಎತ್ತರದ ಜಾಗಕ್ಕೆ ಹೋಗಿ ಟೆಂಟ್ ಸೆಟಪ್ ಮಾಡೋದಕ್ಕೆ ಸರಿಯಾಗತ್ತೆ ಅನ್ಸುತ್ತೆ. ನಮ್ ಜೊತೆ ಮತ್ತೆ ಯಾರಾದ್ರೂ ಬರ್ತೀರಾ ಅಂತ ಕೇಳ್ದ. ಯಾರೂ ಅಮೋಘನ್ ಪ್ರಶ್ನೆಗೆ ಏನು ಆನ್ಸರ್ ಮಾಡ್ಲಿಲ್ಲ. ಅಮೋಘ್ ಯಾವ್ದೋ ಕತೆ ಹೇಳ್ತಿದ್ದಾನೆ ಅನ್ನೋ ಹಾಗೆ ಸುಮ್ಮನೆ ನೋಡ್ತಾ ನಿಂತಿದ್ರು. ಅಮೋಘ್ ಹತ್ರ ಜಾಸ್ತಿ ಟೈಮ್ ಇರ್ಲಿಲ್ಲ. ಅವನು ಶ್ರೀಲೀಲಾ ಮತ್ತೆ ಜಗನ್ ಫ್ಯಾಮಿಲಿ ಜೊತೆ ಅಲ್ಲಿಂದ ಹೊರಡೋದಕ್ಕೆ ಮುಂದಾದಾಗ ಮೇಘ ತನ್ನ ತಮ್ಮ ಮನಸ್ ಜೊತೆ ಅಮೋಘ್ನ ಹತ್ರ ಬಂದ್ಲು. ಅವಳು ಕಾನ್ಫಿಡೆಂಟ್ ಆಗಿ, ಅಮೋಘ್, ನಂಗೆ ನಿನ್ ಮೇಲೆ ನಂಬಿಕೆ ಇದೆ, ನಾವ್ ನಿನ್ ಜೊತೆ ಬರ್ತೀವಿ ಅಂದ್ಲು. ಮೇಘ ಮಾತ್ ಕೇಳಿ ಎಲ್ರೂ ಶಾಕ್ ಆದ್ರು. ಅವರೆಲ್ಲ ಮೇಘ ಡಿಸಿಷನ್ನ ಚೇಂಜ್ ಮಾಡೋದಕ್ಕೆ ತುಂಬಾ ಟ್ರೈ ಮಾಡಿದ್ರು. ಆದ್ರೆ ಅವಳು ಮಾತ್ರ ಯಾರ ಮಾತನ್ನೂ ಕೇಳಿಲ್ಲ. ಅಷ್ಟ್ರಲ್ಲಿ ಅನ್ವರ್, I know Amogh, ನೀನ್ ಈ ರೀತಿ ಯಾಕೆ ಮಾಡ್ತಿದ್ಯಾ ಅಂತ ನಂಗೆ ಚೆನ್ನಾಗ್ ಗೊತ್ತು. ನೀನೀಗ ಜ್ಯೋತಿಗ್ ಮಾಡ್ಕೊಟ್ಟಿದ್ದ ಎನರ್ಜಿ ಡ್ರಿಂಕ್ ವರ್ಕ್ ಆಗಲ್ಲ, ಅದಕ್ಕೆ ಆ ವಿಷಯ ಜಗನ್ ಗೊತ್ತಾಗೋದಕ್ಕೂ ಮುಂಚೆ ಇಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ತಿದ್ಯಾ ಅಂತ ಕಂಪ್ಲೇಂಟ್ ಮಾಡ್ದ. ಈಗಂತೂ ಅಮೋಘ್ಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವನ್ ಆಗ್ಲಿಂದ ಅವರೆಲ್ಲರ ಜೀವ ಉಳ್ಸೋದಕ್ಕೆ ಟ್ರೈ ಮಾಡ್ತಿದ್ದ. ಪದೇ ಪದೇ ಟೈಮ್ ಜಾಸ್ತಿ ಇಲ್ಲ, ಆದಷ್ಟು ಬೇಗ ಮೇಲ್ ಹೋಗ್ಬೇಕು ಅಂತ ಹೇಳ್ತಾನೆ ಇದ್ದ. ಆದ್ರೆ ಅವರು ಇದು ಯಾವುದನ್ನು ಸೀರಿಯಸ್ ಆಗಿ ತಗೊಳ್ಳದೆ ಅವನ ವಿರುದ್ಧನೇ ನಿಂತು ಮಾತಾಡ್ತಿದ್ರು. ಅಮೋಘಂಗೆ ಇದೆಲ್ಲದ್ರಿಂದ ತುಂಬಾ ಇರಿಟೇಟ್ ಆಯ್ತು. ಅವನು ಕೋಲ್ಡ್ ಆಗಿ, ನನಗ್ ದಾರಿ ಬಿಡಿ, ನಾನು ಹೋಗ್ಬೇಕು ಅಂದ. ಆದ್ರೆ ಅದನ್ನ ಅನ್ವರ್ ತಪ್ಪಾಗಿ ಅರ್ಥ ಮಾಡ್ಕೊಂಡ. ಅವನು, ನೋಡು, ನಾನು ಹೇಳಿದ್ ನಿಜ ತಾನೆ, ನನಗೆ ನಿನ್ ಪ್ಲಾನ್ ಎಲ್ಲ ಗೊತ್ತಾಯ್ತು ಅಂತ ನಿನಗಿವಾಗ ಸಿಟ್ಟು ಬರ್ತಿದ್ಯಲ್ಲ, ಅಂತ ಹೇಳ್ತಾ ಪ್ರೌಡಾಗಿ ಸ್ಮೈಲ್ ಮಾಡ್ದ. ಈಗಂತೂ ಅಲ್ಲಿರೋರೆಲ್ಲ ಅನ್ವರ್ ಮಾತಿಗೆ ಕನ್ವಿನ್ಸ್ ಆಗ್ಬಿಟ್ಟಿದ್ರು. ಅವರೆಲ್ಲ ಈಗ ಏನೇ ಆದ್ರೂ ಅಮೋಘನ್ನ ಮಾತ್ರ ಇಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಬಿಡಬಾರ್ದು ಅಂತ ಡಿಸೈಡ್ ಮಾಡಿದ್ರು. ಅಮೋಘ್ ಅಲ್ಲಿಂದ ಹೋಗೋದಕ್ಕೆ ಟ್ರೈ ಮಾಡ್ತಾ, ಪ್ಲೀಸ್ ನನ್ನನ್ನು ಇಲ್ಲಿಂದ ಹೋಗೋದಕ್ಕೆ ಬಿಡಿ, ನಿಮ್ ಜೊತೆ ಜಗಳ ಆಡೋದಕ್ಕೆ ನನ್ನ ಹತ್ರ ಟೈಮ್ ಇಲ್ಲ ಅಂತ ಹೇಳ್ದ. ಅನ್ವರ್ ಜೋರಾಗಿ ನಗ್ತಾ, <laughs> ಇನ್ನು ಎಷ್ಟೊತ್ತು ಅಂತ ಡ್ರಾಮಾ ಮಾಡ್ತೀಯ ಅಮೋಘ್, ನೀನ್ ಇವಾಗ ಆಲ್ರೆಡಿ ಎಕ್ಸ್ಪೋಸ್ ಆಗಿದ್ಯಾ, ಸೊ ಈಗ್ಲೇ ಜಗನ್ ಹತ್ರ ಹೋಗು, ನೀನ್ ಮಾಡಿದ ಕೆಲ್ಸನೆಲ್ಲ ಹೇಳಿ ಸಾರಿ ಕೇಳು ಅಂತ ರೇಗಿಸ್ದ. ಈಗ ಅಮೋಘನ್ ಸಿಟ್ಟು ಇನ್ನೂ ಹೆಚ್ಚಾಯ್ತು. ಅವನ್ ಜೋರಾಗಿ, ನಿನಗೇನ್ ತಲೆಗಿಲೆ ಕೆಟ್ಟಿದ್ಯಾ, ಹೇಳಿದ ಅರ್ಥ ಆಗಲ್ವಾ? ಒಂದ್ ವೇಳೆ ಇಲ್ಲಿಂದ ಓಡೋಗೋದೇ ನನ್ ಗುರಿಯಾಗಿದ್ರೆ ನನ್ ಜೊತೆ ಜಗನ್ನನ್ ಯಾಕಪ್ಪ ಕರೀತಿದ್ದೆ ಅಂತ ಕೇಳ್ದ. ಅನ್ವರ್ ರಿಪ್ಲೈ ಮಾಡ್ಬೇಕು ಅನ್ನೋಷ್ಟರಲ್ಲಿ ಅಮೋಘ್ ಅವನನ್ನ ಅಲ್ಲಿಗೆ ಸ್ಟಾಪ್ ಮಾಡ್ತಾ, ನೋಡು ಅನ್ವರ್, ನನ್ನನ್ನ ಇಲ್ಲಿಂದ ಈಗ ಹೋಗೋದಕ್ ಬಿಟ್ಬಿಡು, ನೀವೆಲ್ಲರೂ ಏನ್ ಮಾಡ್ಕೋತೀರೋ ಅದ್ ನಿಮಗ್ ಬಿಟ್ಟಿದ್ದು, ಆಮೇಲೆ ನಾನೇ ನಿಮ್ಮನ್ನ ಸೇವ್ ಮಾಡೋದಕ್ಕೂ ಬರೋಣಲ್ಲ ಅಂತ ಫ್ರಾಂಕ್ ಆಗಿ ಹೇಳ್ದ. ಅನ್ವರ್ ಜೋರಾಗಿ ನಗ್ತಾ, <laughs> ನಿನ್ನ ಹೆಲ್ಪ್ ಇಲ್ಲಿ ಯಾರಪ್ಪ ಕೇಳ್ತಿದಾರೆ, ನಮಗೆ ನಿನ್ನಂತ ಯೂಸ್ಲೆಸ್ ಫೆಲೋ ಹೆಲ್ಪ್ ಬೇಕಾಗಿಲ್ಲ <laughs> ಅಂದ. ಅಮೋಘ್ ಅನ್ವರ್ ಮಾತಿಗೆ ತಲೆ ಹಾಕ್ಲಿಲ್ಲ. ಅವನು ಅನ್ವರ್ ಮಾತನ್ನ ಇಗ್ನೋರ್ ಮಾಡಿ ಇನ್ನೇನ್ ಅಲ್ಲಿಂದ ಹೊರಗ್ ಬರ್ಬೇಕು ಅನ್ನೋಷ್ಟರಲ್ಲಿ ಅನ್ವರ್ ಮತ್ತೆ ಅವನನ್ನ ತಡ್ದ. ಇದರಿಂದ ಅಮೋಘ್ ಇರಿಟೇಟ್ ಆಗ್ತಾ, ಜಗನ್, ನಾ ಹೊರಡೋದಕ್ಕೂ ಮುಂಚೆ ಇವನ್ ಜೊತೆ ಡೀಲ್ ಮಾಡ್ಲೇಬೇಕನ್ಸುತ್ತೆ, ಇಲ್ಲಾಂದ್ರೆ ಇವನ್ ನಮ್ ಟೈಮ್ನ ಇದೇ ತರ ವೇಸ್ಟ್ ಮಾಡ್ತಿರ್ತಾನೆ ಅಂತ ಹೇಳ್ದ. ಅದಕ್ಕೆ ಜಗನ್, ಇದು ತುಂಬಾ ಈಸಿ ಅಂತ ಹೇಳ್ತಾ ಅನ್ವರ್ ಕಡೆ ತಿರುಗಿ, ಮರ್ಯಾದೆಯಿಂದ ಹೇಳ್ತಿದೀನಿ, ನಮಗ್ ದಾರಿ ಬಿಡು, ಇದನ್ನ ನಾನ್ ಇನ್ನೊಂದ್ಸಲ ಹೇಳಲ್ಲ ಅಂತ ವಾರ್ನ್ ಮಾಡ್ದ. ಅದನ್ ಕೇಳಿದ್ದೆ ಅನ್ವರ್ ಸೈಲೆಂಟ್ ಆಗಿ ಸೈಡ್ಗೆ ಸರದ್ ನಿಂತ. ಅಮೋಘ್ ಏನೂ ಮಾತಾಡ್ದೆ ಎರಡು ಬ್ಯಾಗ್ಸ್ ಮತ್ತೆ ಎರಡು ಟೆಂಟ್ಸ್ಗಳನ್ನ ಎತ್ಕೊಂಡ. ಅಮೋಘ್ ಅಲ್ಲಿಂದ ಹೊರಟಿದ್ದೆ ಅನ್ವರ್ ಕೋಪ ತಡೆಯೋದಕ್ಕಾಗ್ಲಿಲ್ಲ. ಅವ್ನ್ ಸಿಟ್ಟಲ್ಲಿ ಮುಷ್ಟಿ ಬಿಗಿ ಹಿಡಿದು ಅಮೋಘ್ ಕಡೆ ಓಡ್ದ. ಆದ್ರಷ್ಟರಲ್ಲಿ ಹಸೀನಾ ಮಧ್ಯೆ ಬಂದು ಅನ್ವರ್ ಕೈನ ಹಿಡಿದು ಸೈಡ್ಗೆ ಎಳ್ಕೊಂಡ್ಲು. ಇದನ್ ನೋಡಿ ಅನ್ವರ್ ಕೋಪ ಬಂತು. ಅವನು, ಹಸೀನಾ, ನೀನೀಗ್ಲೂ ಅಮೋಘನ್ ಸೈಡ್ ತಗೊಂಡಿದ್ಯಾ ಅಂತ ಕೇಳ್ದ. ಹಸೀನಾ, ನಾನಿಲ್ಲಿ ಆಕ್ಚುಲ್ ಆಗಿ ನಿನ್ ಸೈಡ್ ತಗೋತಾ ಇದ್ದೀನಿ ಅನ್ವರ್. ಈ ಈವೆಂಟ್ ಆರ್ಗನೈಸ್ ಮಾಡಿದ್ದೆ ನಿನ್ನ ಫ್ಯಾಮಿಲಿ. ಇವಾಗ ನೀನೇನಾದ್ರೂ ಇಲ್ಲಿ ಗಲಾಟೆ ಮಾಡ್ಕೊಂಡ್ರೆ ಅದರಿಂದ ಮರ್ಯಾದೆ ಹೋಗೋದೆ ನಿನ್ ಫ್ಯಾಮಿಲಿದು. ಸೊ ಪ್ಲೀಸ್ ಬಿಹೇವ್ ಅಂದ್ಲು. ಆಕ್ಚುಲಿ ಹಸೀನಾಗೂ ಅಮೋಘನ್ ಜೊತೆ ಹೋಗ್ಬೇಕು ಅಂತ ಅನಿಸ್ತಿತ್ತು. ಆದ್ರೆ ಅವಳು ಕೂಡ ಎಲ್ಲಾರ ಹಾಗೆ ಅಷ್ಟೊಂದು ಮಳೆ ಬರಲ್ವೇನೋ ಅಂತ ಅನ್ಕೊಂಡು ಅಲ್ಲೇ ಇರೋದಕ್ಕೆ ಡಿಸೈಡ್ ಮಾಡಿದ್ಲು. ಅಷ್ಟರಲ್ಲಿ ಅಮೋಘ್ ಸೀರಿಯಸ್ ಆಗಿ, ಬಾ ಜಗನ್, ನಾವು ಬೇಗ ಹೋಗೋಣ, ಇನ್ನು ಸ್ವಲ್ಪ ಟೈಮಲ್ಲೇ ಮಳೆ ಸ್ಟಾರ್ಟ್ ಆಗುತ್ತೆ, ಜ್ಯೋತಿಗ್ ಬೇರೆ ಹುಷಾರಿಲ್ಲ ಅಂದ. ಜಗನ್ ಕೂಡ, ಶ್ಯೂರ್ ಅಮೋಘ್, ಪ್ಲೀಸ್ ನಾನ್ ನಿಂಗೆ ಹೆಲ್ಪ್ ಮಾಡೋ ತನಕ ನಿನ್ ವೈಫ್ಗೆ ಸ್ವಲ್ಪ ಜ್ಯೋತಿ ನೋಡ್ಕೊಳ್ಳೋದಕ್ಕೆ ಹೇಳು ಅಂತ ಹೇಳ್ದ. ನಂತರ ಅವರಿಬ್ರು ಜ್ಯೋತಿ, ಮೇಘ ಮತ್ತೆ ಶ್ರೀಲೀಲಾನ್ ಕರ್ಕೊಂಡು ಅಲ್ಲಿಂದ ಹೊರಟ್ರು. ಮನಸ್ ಕೂಡ ಅವರಿಗೆ ಹೆಲ್ಪ್ ಮಾಡೋದಕ್ಕೆ ಅವ್ರ ಹಿಂದೆ ಹೆಜ್ಜೆ ಹಾಕ್ದ. ಅಮೋಘ್ ಆರ್ಸಿದ ಜಾಗ ಅವರು ಮೊದ್ಲಿನ ಜಾಗಕ್ಕಿಂತ ಹೈಟಲ್ಲಿತ್ತು. ಆದ್ರೆ ಅದು ಫ್ಲಾಟ್ ಕೂಡ ಇದ್ದಿದ್ರಿಂದ ಟೆಂಟ್ ಹಾಕೋದಕ್ಕೆ ತುಂಬಾ ಸುಲಭ ಆಗಿತ್ತು. ಅಲ್ಲಿಗೆ ಹೋಗಿದ್ದೆ ಅಮೋಘ್, ಮಾನಸ್ ಮತ್ತೆ ಜಗನ್ ಟೆಂಟ್ ಸೆಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರು ಟೆಂಟ್ ಹಾಕ್ ಮುಗಿಸೋಷ್ಟರಲ್ಲಿ ಸಡನ್ ಆಗಿ ಲೀಲಾ, ಅಮೋಘ್, ಜಗನ್ ಬೇಗ ಬನ್ನಿ, ಜ್ಯೋತಿಗ್ ಪ್ರಜ್ಞೆ ಬಂದಿದೆ ಅಂತ ಕೂಗಿದ್ಲು. ಇದನ್ ಕೇಳಿದ್ದೆ ಜಗನ್ ಜ್ಯೋತಿ ಕಡೆ ಓಡ್ದ. ಅವನನ್ನ ನೋಡಿದ್ದೆ ಜ್ಯೋತಿ ನಿಧಾನವಾಗಿ ಮಾತಾಡ್ತಾ, ನನ್ಗೇನಾಗಿತ್ತು ಜಗನ್ ಅಂತ ಕೇಳಿದ್ಲು. ಅವಳೀಗ ಹುಷಾರಾಗಿದ್ ನೋಡಿ ಜಗನ್ಗ್ ತುಂಬಾ ಖುಷಿ ಆಯ್ತು. ಅವನು ಜ್ಯೋತಿನ್ ಹಗ್ ಮಾಡ್ದ. ಇದೆಲ್ಲ ನನ್ನಿಂದನೇ ಆಗಿದ್ದು ಜೋ, ನಾನ್ ನಿಂಗೆ ಪಾಯ್ಸನಸ್ ಹಣ್ಣು ಕೊಟ್ಬಿಟ್ಟಿದ್ದೆ, ಲಕ್ಕಿಲಿ ಅಮೋಘ್ ನಿನ್ನೇನ್ ಸೇವ್ ಮಾಡ್ದ, ಜಗನ್ ನೋವಲ್ ಹೇಳ್ದ. ಅವರಿಬ್ಬರನ್ನೂ ಹಾಗೆ ನೋಡಿ ಶ್ರೀಲೀಲಾ ಕೂಡ ಖುಷಿಯಾದ್ಲು. ಅವಳೀಗ ನಿಧಾನವಾಗಿ ಅಮೋಘನ್ ಕಡೆ ದೃಷ್ಟಿ ಹಾಯಿಸಿದ್ಲು. ಅವನ್ ತನ್ನ ಬ್ಯಾಗಲ್ಲಿದ್ದ ವೈನ್ ಬಾಟಲ್ನ ತೆಗೆದು ಒಂದ್ ಕಡೆ ಜೋಡಿಸ್ತಾ ಇದ್ದ. ಮಾನಸ್ ಟೆಂಟ್ ಸೆಟಪ್ ಮಾಡಿ ಸುಸ್ತಾಗಿ ಒಂದು ಕಲ್ ಮೇಲೆ ಕೂತ್ಬಿಟ್ಟಿದ್ದ. ಸಡನ್ ಆಗಿ ಆಕಾಶ ತುಂಬಾ ಒಂದು ದೊಡ್ಡ ಕೋಲ್ ಮಿಂಚ್ ಕಾಣಿಸ್ಕೊತು. ಅದ್ರ ಜೊತೆಗೆ ಕಿವಿ ಟಮಟೆ ಹೊಡೆದೋಗೋ ಅಷ್ಟು ಜೋರಾಗಿ ಸಿಡ್ಲು ಬಂತು. ಹಾಗೆ ಜೋರಾಗಿ ಬಿರುಗಾಳಿ ಬೀಸೋದಕ್ಕೆ ಶುರುವಾಗಿದ್ನ ನೋಡಿದ ಮೇಘ ಗಾಬರಿಯಾಗಿ, ಓ ಮೈ ಗಾಡ್, ನಿಜವಾಗ್ಲೂ ಮಿಂಚು ಸಿಡ್ಲೆಲ್ಲ ಸ್ಟಾರ್ಟ್ ಆಗಿದೆ. ನಾನೀಗ ಊರಿಂದ ಇಷ್ಟು ದೂರದಲ್ಲಿರೋ ಕಾಡಲ್ಲಿ ಇಂಥ ವೆದರಲ್ಲಿ ಸಿಗಾಕೊಂಡಿದ್ದೀನಿ ಅಂತ ನಂಬೋದಕ್ಕೆ ಆಗ್ತಿಲ್ಲ ಅಂತ ಪ್ಯಾನಿಕ್ ಆಗಿ ಹೇಳಿದ್ಲು. ಜಗನ್ ಕೂಡ ಆಕಾಶ ನೋಡ್ತಾ, ಅಮೋಘ್ ನೀನ್ ಕರೆಕ್ಟಾಗಿ ಹೇಳಿದ್ದೆ, ನಿಜವಾಗ್ಲೂ ನೀನ್ ಹೇಳ್ದಂಗೆ ಆಗಿದೆ ಅಂತ ಹೇಳ್ದ. ಅವನ್ ತನ್ನ ಹೆಂಡತಿಗೆ ಬಿರುಗಾಳಿಯಿಂದ ಏನೂ ನೋವಾಗ್ಬಾರ್ದು ಅಂತ ಜ್ಯೋತಿನ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೊಂಡ. ಅಮೋಘ್ ಹೇಳ್ದಂಗೆ ಫ್ಲಡ್ ಬಂದು ಕ್ಯಾಂಪಿಂಗ್ ಜಾಗದಲ್ಲಿರೋರೆಲ್ಲ ಕೊಚ್ಕೊಂಡು ಹೋಗ್ತಾರ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.